ಒಂದ್ ಕಾಲದಲ್ಲಿ ನಮ್ಮ ಫಾದರ್ ಮತ್ತೆ ಪುಟ್ಟೇಗೌಡರು ಜೊತೆಯಲ್ಲಿ ಕೆಲಸ ಮಾಡ್ತಿದ್ರು. ನಾವು ಚಿಕ್ಕ ಚಿಕ್ಕ ಮಕ್ಕಳು ನೋಡ್ತಿದ್ವಿ, ನಾವು ಅವ್ರು ನೋಡಿ ಕಲಿತಿದ್ವಿ. ನಮ್ಗೆ ಯಾವ ರೀತಿ ಅಂದ್ರೆ ಒಂದು ಮಾದರಿ ತರ, ಒಂದು ಸಿಂಹ ತರ ಹೇಳ್ಬೇಕು ಅಂದ್ರೆ, ನಾನ್ ಕಣ್ಣಾರೆ ನೋಡಿದೀನಿ ಅವ್ರಿಗೆ ಯಾವ ರೀತಿ ಅವರು ಹೋರಾಟ ಮಾಡಿದ್ದಾರೆ, ಯಾವ ರೀತಿ ಕನ್ನಡದ ಪರವಾಗಿ, ಕನ್ನಡಿಗರ ಪರವಾಗಿ ಜಾತಿ ಮತ ನೋಡ್ದಂಗೆ ಯಾವ ರೀತಿ ಅವರು ಮುಂದೆ ಬಂದು ಫ್ರಂಟ್ ಎಂಡ್ ಅಲ್ಲಿ ಯಾವ ರೀತಿ ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಈ ದಿನ ಈ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಇಡೀ ಕರ್ನಾಟಕಕ್ಕೆ ಒಂದು ಕೇಂದ್ರ ಬಿಂದುವಾಗಿ, ಹಾಗೆ ಕೂಡ ಎಲ್ಲರ ಧೈರ್ಯ ಆಗಿ ಕೆಲಸ ಮಾಡ್ತಿದೆ. ಅದೇ ರೀತಿ ನಮ್ಮ ಶ್ರೀ ಪ್ರೀತಿಯ ನಾರಾಯಣಗೌಡರು ಸಾಹೇಬ್ರಾಗಿರ್ಬೋದು, ಪುಟ್ಟೇಗೌಡರು ಸರ್ ಆಗಿರ್ಬೋದು, ಅದೇ ರೀತಿ ನಂಗೆ ಇಲ್ಲಿ ಇನ್ವೈಟ್ ಮಾಡಿ ಈ ದಿನ ನನಗೆ ಈ ಕಾರ್ಯಕ್ರಮಕ್ಕೆ ಇಷ್ಟು ರೆಸ್ಪೆಕ್ಟ್ ಕೊಟ್ಟು ಕನ್ನಡದ ಬಗ್ಗೆ ಮತ್ತೆ ನಿಮ್ಮ ಆಟೋ ಘಟಕದವ್ರಿಗೆ ಎಲ್ಲರಿಗೂ, ಹಾಗೆ ನಮ್ಮ ಗೋವಿಂದರಾಜಣ್ಣಂಗೆ, ಅದೇ ರೀತಿ ನಮ್ಮ ಪ್ರಕಾಶ್ ಗೌಡ್ರಿಗೆ, ಅದೇ ರೀತಿ ನಮ್ಮ ರಾಮಪ್ಪನವರಿಗೆ, ಮತ್ತೆ ಶ್ರೀ ಅಯ್ಯಪ್ಪನವರಿಗೆ, ಮತ್ತೆ ಎಲ್ಲ ಆಟೋ ಘಟಕದವರಿಗೆ ಧನ್ಯವಾದಗಳು. ನಾನು ಈ ಒಂದು ಸಂದರ್ಭದಲ್ಲಿ ಏನು ಹೇಳ್ಬೇಕು ಅಂತ ಬಯಸ್ತೀನಿ ಅಂದ್ರೆ, ನಾವೆಲ್ಲ ಒಂದನ್ನ ಅರ್ಥ ಮಾಡ್ಕೋಬೇಕು. ಏನು, ಎಲ್ಲರೂ ಪಾಠ ಕೇಳಿರ್ತೀರಾ, ಚಿಕ್ಕ ಮಕ್ಳು ಓದ್ತಿರ್ತಾರೆ, ನಿಮ್ಮ ಮಕ್ಳು ಓದ್ತಿರ್ತಾರೆ, ಪಾಠದಲ್ಲೇ ಬರ್ದಿದೆ ಏನು ಅಂದ್ರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಏನಿದೆ? ಒಗ್ಗಟ್ಟಿನಲ್ಲಿ ಬಲವಿದೆ. ನಾವೆಲ್ಲ ಜೊತೆಯಲ್ಲಿದ್ರೆ ಮಾತ್ರ ಈ ಒಂದು ಸ್ಟ್ರಾಂಗ್ ಕಮ್ಯುನಿಟಿ ಬಿಲ್ಡ್ ಆಗುತ್ತೆ. ಅದೇ ರೀತಿ ಈ ಒಂದು ಸ್ಟ್ರಾಂಗ್ ಕಮ್ಯುನಿಟಿನ ಬಿಲ್ಡ್ ಮಾಡಿದ್ದಾರೆ ನಮ್ಮ ನಾರಾಯಣಗೌಡರು ಮತ್ತೆ ಅವರ ಬೆಂಬಲಿ. ಇದು ಸಾಮಾನ್ಯ ವಿಷಯ ಅಲ್ಲ ಪ್ರಜೆಗಳೇ, ಹೇಳ್ತೀನಿ ನೋಡಿ. ಇದನ್ನ ಮಾಡ್ಬೇಕು ಅಂದ್ರೆ ಇದು ದೈವ ಆರಾಧನೆ ಇದ್ರೆ ಅವರ ಒಂದು ಶಕ್ತಿಯಿಂದ ಮಾತ್ರ ಮಾಡಕ್ ಸಾಧ್ಯ ಅಂತ ನಾನ್ ತಿಳಿತೀನಿ. ಏನಕ್ಕಂದ್ರೆ ನನಗೆ ಗೊತ್ತು ನೀವೆಲ್ಲ ಎಷ್ಟು ಕಷ್ಟ ಪಡ್ತೀರಾ ಅಂತ ಹೇಳ್ಬಿಟ್ಟು. ಸ್ಪೆಷಲಿ ಆಟೋದವರು ಹೇಳ್ಬೇಕು ಅಂದ್ರೆ ಅವರು ಎಲ್ಲ ಈ ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಿರ್ತಾರೆ, ಹಲವಾರು ನಾವು ಕ್ಯಾಬ್ ಡ್ರೈವರ್ಸ್ ನೋಡಿರ್ಬೋದು, ಬೇರೆ ಒಂದು ಚಾಲಕರು ನೋಡಿ. ಈ ಒಂದು ದಿವಸ ಏನಾಗಿದೆ ಅಂದ್ರೆ ಎಲ್ಲ ಆನ್ಲೈನ್ ಆಗ್ಬಿಟ್ಟು ನಿಮ್ಗೆ ಎಷ್ಟು ಕಷ್ಟ ಆಗ್ತಿದೆ ಅಂತ ನನಗೆ ಗೊತ್ತು. ಯಾಕಂದ್ರೆ ನಾನು ಅವಾಗ ಅವಾಗ ಆಟೋದಲ್ಲಿ ಟ್ರಾವೆಲ್ ಮಾಡ್ತೀನಿ ಬೇಕು ಅಂತ. ಏನಕ್ಕೆ ಗೊತ್ತಾ, ನಿಮ್ಗೆ ಕರೆಕ್ಟಾಗಿ ನಿಮ್ಮ ಫೇರ್ ಸಿಗಲ್ಲ ಅಲ್ವಾ? ನೀವು ಮಾಡೋ ಕಷ್ಟಕ್ಕೆ ನಿಮ್ಗೆ ಅವ್ರು ಜಾಸ್ತಿ ಕಮಿಷನ್ ತಗೊಂತಾರೆ, ನಿಮ್ಗೆ ಕಡಿಮೆ ಕೊಟ್ಬಿಡ್ತಾರೆ. ನೀವು ಎಲ್ಲಿಂದ ಎಲ್ಲಿಂದನೋ ಪಾಪ ಎಲ್ಲಿಗೆ ಎಲ್ಲಿಗೋ ಕರ್ಕೊಂಡು ಹೋಗ್ತೀರಾ ಜನಗಳಿಗೆ, ಏನೂ ನೋಡಲ್ಲ. ನಾನ್ ನೋಡಿರೋ ಮಟ್ಟಿಗೆ ನನ್ನ ಕಣ್ಣಿಂದ ಎಷ್ಟೋ ಜನಕ್ಕೆ ಹೆರಿಗೆ ವಯಸ್ಸಾಗಿ ಅಂದ್ರೆ ಬಂದಿರ್ಬೋದು, ಪ್ರೆಗ್ನೆಂಟ್ ವುಮೆನ್ ಆಗಿರ್ಬೋದು.
ಮಾತಾಡಿ ಮಾತಾಡಿ ಮಾತಾಡಿ.